ಹಾಯ್ ಎಲ್ಲರಿಗೂ ನಮಸ್ಕಾರ. ಇವತ್ತು ಭಾನುವಾರ ಆಗಿರೋದ್ರಿಂದ ಫ್ರೀ ಇರಲಿಲ್ಲ. ಯಾಕಂದರೆ ಇವತ್ತು ನಮ್ಮ ಕಾಲೇಜಲ್ಲಿ ಹಳೆ ಸ್ಟೂಡೆಂಟ್ಸ್ಗಳಿಗೆ ಒಂದು ಫಂಕ್ಷನ್ ಇತ್ತು, ಅದೇ ಸ್ನೇಹ ಸಮ್ಮಿಲನ ಅಂತ. ಅಂದರೆ ಎಲ್ಲ ಹಳೆ ಸ್ಟೂಡೆಂಟ್ಸ್ಗಳು ಗೆಟ್ ಟುಗೆದರ್ ಫಂಕ್ಷನ್ ರೀತಿ ಆರ್ಗನೈಸ್ ಮಾಡಿದರು ನಮ್ಮ ಕಾಲೇಜ್ ಕಡೆಯಿಂದ. ಸೊ ಹಾಗಾಗಿ ನಾನು ಕೂಡ ಹೋದೆ. ನಮ್ಮ ಕಾಲೇಜ್ ಕ್ಯಾಂಪಸ್ ನೋಡಿ ತುಂಬ ಖುಷಿ ಆಯಿತು. ಯಾಕಂದರೆ ತುಂಬ ವರ್ಷಗಳ ನಂತರ ನಾವು ಹೋಗ್ತಾ ಇರೋದು, ಹಾಗಾಗಿ ತುಂಬಾ ಖುಷಿ ಆಯಿತು. ಆಗ ಹಾಗೆಯೇ ನಮಗೆ ಹಳೆ ನೆನಪುಗಳೆಲ್ಲ ರಿಮೈಂಡ್ ಆಗ್ತಾಯಿತ್ತು. ನಾನು ನಾನು ಲೇಟಾಗಿ ಹೋಗಿ ಹೋಗ್ತಿದ್ದೀನಿ ಅಂದ್ಕೊಂಡೆ, ಬಟ್ ಅದು ಇನ್ನೂ ಸ್ಟಾರ್ಟ್ ಆಗಿರಲಿಲ್ಲ ಫಂಕ್ಷನ್ನು. ಹೋದ ತಕ್ಷಣ ಎಲ್ಲ ಟೀಚರ್ಸ್ಗಳನ್ನೆಲ್ಲ ಮೀಟ್ ಮಾಡಿದೆ. ಹಾಗೆ ನನ್ನ ಫ್ರೆಂಡ್ಸು ಕೂಡ ಸಿಕ್ಕಿದ್ರು, ಅವರು ನೋಡಿ ತುಂಬ ಖುಷಿ ಆಯಿತು. ಹಾಗೆ ನಾವು ನಮ್ಮ ಕ್ಲಾಸ್ ರೂಮ್ ನೋಡ್ಕೊಬರೋಣ ಅಂದ್ಕೊಂಡು ನಾನು ನನ್ನ ಫ್ರೆಂಡ್ಸ್ ಎಲ್ಲ ಹೋದ್ವಿ. ಇಲ್ಲೇ ನಾವು ಫಸ್ಟ್ ಇಯರ್ ಡಿ ಎಡ್ ಮತ್ತು second year D Ed complete ಮಾಡಿದ್ದು ಇದೇ ಕ್ಲಾಸ್ ರೂಮಲ್ಲಿ. ತುಂಬ ಖುಷಿ ಆಯಿತು ಬೆಂಚಸ್ಗಳು ನೋಡಿದಾಗ, ಕ್ಲಾಸ್ ರೂಮ್ಸ್ ನೋಡಿದಾಗ ನಮ್ಮ ಹಳೆ ಮೆಮೊರೀಸ್ಗಳೆಲ್ಲ ರಿಮೈಂಡ್ ಆಗ್ತಾಯಿತ್ತು. ಹಾಗೆಯೇ ಹೆಣ್ಮಕ್ಳು ಅಂದಮೇಲೆ ಫೋಟೋಸ್ಗಳು ತೊಗೊಳ್ಳೇಬೇಕಲ್ವ, ಹಾಗೆಯೇ ನಾನು ನನ್ನ ಫ್ರೆಂಡ್ಸ್ ಎಲ್ಲ ಫೋಟೋಸ್ಗಳು ತೊಗೊಂಡ್ವಿ. ಅದಾದಮೇಲೆ ಫಂಕ್ಷನ್ ಸ್ಟಾರ್ಟ್ ಆಯಿತು, ಗೆಸ್ಟ್ಗಳೆಲ್ಲ ಬಂದಿದ್ದರು. ಸೊ ಇವರು ಶೈಲಜಾ ಮ್ಯಾಮ್ ಅಂತ ಸ್ಪೀಚ್ ಆ್ಯಂಕರಿಂಗ್ ಮಾಡ್ತಾ ಇರೋದು.
ಹಾಗೆ ಇದು ಜಸ್ಟು ನಿಮ್ಮ ಸ್ಕೂಲಲ್ಲಿ ತುಂಬ ರಿಕ್ವೈರ್ಮೆಂಟ್ ಇದೆ ಟೀಚರ್ಸು.
ತುಂಬ ಚೆನ್ನಾಗಿ ಕನ್ನಡ ಭಾಷೆನ ತುಂಬ ಚೆನ್ನಾಗಿ ಬಳಸ್ತಾರೆ, ಅವರ ಉಚ್ಚಾರಣೆ ಅಂತೂ ಅದ್ಭುತ.
ಇಲ್ಲಿ ಯಾರಾದರೂ ಡಿ ಎಡ್ ಮಾಡಿದರೆ, ಡಿಗ್ರಿ ಡಿ ಎಡ್ ಆಗಿರ್ಬೋದು, P U C D Ed ಆಗಿದ್ರೆ ನಮ್ಮಲ್ಲಿ ರಿಕ್ವೈರ್ಮೆಂಟ್ ಇದೆ ನರ್ಸರಿಗೆ, ಪ್ರೈಮರಿಗೆ, ಹೈಯರ್ ಪ್ರೈಮರಿಗೆ.
ಹಾಗೆಯೇ ನಮ್ಮನ್ನು ಕರೆದ್ರು ನಮ್ಮ ಒಪಿನಿಯನ್ ಕೇಳೋಕೆ. ನಾನು ಒಂದು ಸ್ವಲ್ಪ ನನಗೇನು ಅನಿಸುತ್ತೋ ಹಾಗೆ ಮಾತಾಡಿದೆ.
ನಿಮ್ಗೆ ಏನಾದ್ರು ಇಂಟ್ರೆಸ್ಟ್ ಇದ್ದರೆ ನನ್ನ ನಂಬರ್ ತಗೊಳ್ಳಿ, ಬನ್ನಿ ಮಂಡ್ಯ ಬಂದು ನೀವು ಡೆಮೋ ಕೊಡಿ.
ನಾ ಅಂದರೆ ನನ್ನ ಒಂದು ಎಕ್ಸ್ಪೀರಿಯನ್ಸ್ ಆಗಿರ್ಬೋದು, ಆ ಒಂದು ನೆನಪುಗಳಾಗಿರ್ಬೋದು, ಅದನ್ನೆಲ್ಲ ಶೇರ್ ಮಾಡಿಕೊಂಡೆ, ಖುಷಿ ಆಯಿತು.
Thank you sir.
ಹಾಗೆಯೇ ನಮ್ಮ ಶೈಲಜಾ ಮ್ಯಾಮ್ ನೋಡ್ರೆ ತುಂಬಾ ಖುಷಿ ಆಗುತ್ತೆ. ಯಾಕಂದರೆ ತುಂಬ ಆ್ಯಕ್ಟಿವ್ ಆಗಿರ್ತಾರೆ, ಬೇರೆಯವ್ರಿಗೆ ತುಂಬ ಮೋಟಿವೇಟ್ ಮಾಡ್ತಾರೆ. ಸೊ ಇವರಿಂದ ತುಂಬಾ ನಾನು ಕಲ್ತಿದ್ದೀನಿ. ಇದು ಮಿನಿ ಲಾಗಲ್ಲೂ ಕೂಡ ಹೇಳಿದ್ದೀನಿ, ಸೊ ಅದನ್ನು ಚೆಕ್ ಮಾಡ್ಕೋಬೋದು. ಹಾಗೆ ನಮಗೋಸ್ಕರ ನಮ್ಮ ಈಗ ಅಟ್ ಪ್ರೆಸೆಂಟ್ ಓದ್ತಾ ಇರೋ ವಿದ್ಯಾರ್ಥಿಗಳು ಒಂದು ಕಲ್ಚರಲ್ ಪ್ರೋಗ್ರಾಮ್ ಕೂಡ ಮಾಡಿದರು. ಹಾಗೆ ಊಟದ ವ್ಯವಸ್ಥೆನೂ ಕೂಡ ಇತ್ತು. ಹಾಗೆ ನಾವೆಲ್ಲ ಫ್ರೆಂಡ್ಸ್ ಎಲ್ಲ ಊಟ ಮಾಡಿಕೊಂಡು ಕಾ ಹಂಗೆ ಸ್ವಲ್ಪ ಮಾತುಕತೆ ಆಡಿಕೊಂಡು ಅಲ್ಲೇ ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿದ್ವಿ. ಹಾಗೆ ರೇಗಿಸ್ಕೊಂಡು ಒಂದು ಫ್ರೆಂಡ್ಸ್ಗಳೆಲ್ಲ ಕಾಲು ಎಳ್ಕೊಂಡು ಆವಾಗ ನಾವೇನೇನು ಮಾಡಿದ್ವಿ ಅದನ್ನೆಲ್ಲ ರೀಕಾಲ್ ಮಾಡಿಕೊಂಡು ಮಾತಾಡ್ತಾಯಿದ್ವಿ. ನನಗೆ ಸ್ವೀಟ್ ಅಂದರೆ ಅಷ್ಟು ಇಷ್ಟ ಆಗಲ್ಲ, ಸೊ ಅದಕ್ಕೆ ನನ್ನ ಫ್ರೆಂಡ್ಸ್ ಕೂಡ ಎತ್ಕೊಂಡ್ಳು ಅದನ್ನು.
ಹಾಗೆ ಒಂದು ರೌಂಡ್ ನಮ್ಮ ಕ್ಯಾ ಕಾಲೇಜ್ ಕ್ಯಾಂಪಸ್ ನೋಡ್ಕೊಬರೋಣ ಅಂತ ಹೋದಾಗ ಹೇಗಿತ್ತು ಹಾಗೇ ಇದೆ, ಯಾವುದ್ರಲ್ಲೂ ಬದಲಾವಣೆ ಇಲ್ಲ. ಅದು ಕ್ಲಾಸ್ ರೂಮ್ ನೋಡಿದಾಗಿರ್ಬೋದು, ನಮ್ಮ ಪ್ರಿನ್ಸಿಪಲ್ ಚೇಂಬರ್ ನೋಡಿದಾಗಿರ್ಬೋದು, ನಮ್ಮ ಕ್ಯಾಂಪಸ್ ಆಗಿರ್ಬೋದು, ತುಂಬಾ ಚೆನ್ನಾಗಿತ್ತು. ಹಾಗೆ ಫಂಕ್ಷನ್ ಮುಗಿಸ್ಕೊಂಡು ಹೊರಗಡೆ ಹೋಗಿ ಚಾಟ್ಸ್ ತಿನ್ನೋಕ್ಕಂತ ಹೋದ್ವಿ. ಅದಾದಮೇಲೆ ಮನೆಗೆ ವಾಪಸ್ ಬಂದಾಗ ಗಿಡಗಳಿಗೆ ನೀರೇ ಹಾಕಿರಲಿಲ್ಲ, ಯಾಕಂದ್ರೆ ತುಂಬ ಬಿಸಿಲಿತ್ತು, ಎಲ್ಲ ಗಿಡಗಳು ಬಾಡೋದಂಗಿತ್ತು. ಹಾಗೆ ಸ್ವಲ್ಪ ನೀರು ಹಾಕ್ಬಿಡೋಣ ಅಂತ ಹಾಗೆ ಮನೆ ಮುಂದೆ ಸ್ವಲ್ಪ ಗಿಡಗಳು ಹಾಕ್ಕೊಂಡಿದ್ದೆ, ಹೂ ಗಿಡಗಳು, ಅಲ್ಲಿಗೆ ನೀರು ಹಾಕಿದೆ. ಹಾಗೆ ಮನೆ ಮುಂದೆ ಸ್ವಲ್ಪ ಪಾಟ್ಸ್ಗಳಿಗೆ ನೀರು ಹಾಕಿದೆ, ಯಾಕಂದರೆ ಹೂಗಳೆಲ್ಲ ಬಾಡೋಗಿತ್ತು. ಸೊ ಹಾಗೆಯೇ ಅಲ್ಲಿಗೂ ನೀರು ಹಾಕಿ ಮತ್ತು ಒಂದು ಪಾರ್ಸಲ್ ಆರ್ಡ್ರ್ ಮಾಡಿದ್ದೆ ಯಾ ಫ್ಲಿಪ್ಕಾರ್ಟಿಂದ. ಸೊ ಯಾಕೋ ಅದು ನನಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗಲಿಲ್ಲ, ಯಾಕಂದರೆ ಅದು ಅಷ್ಟು ಕ್ವಾಲಿಟಿ ಚೆನ್ನಾಗಿರಲಿಲ್ಲ, ಸ್ವಲ್ಪ ಡಿಸಪಾಯಿಂಟೆಡ್ ಆಯಿತು. ಹಾಗೆ ನನ್ನ ತಂಗಿ ಅದನ್ನು ರಿಟರ್ನ್ ಮಾಡಿಬಿಡು ಅಂತ ಹೇಳಿದ್ಲು, ಅದಕ್ಕೆ ಅದನ್ನು ರಿಟರ್ನ್ ಮಾಡಿದೆ. ಸ್ವಲ್ಪ ಅಡುಗೆ ಮನೇಲಿ ಕ್ಲೀನಿಂಗ್ ಇತ್ತು, ಹೆಣ್ಮಕ್ಳು ಅಂದಮೇಲೆ ಕ್ಲೀನಿಂಗ್ ಇದ್ದೇ ಇರುತ್ತೆ, ಅದು ನಮ್ಮ ಡ್ಯೂಟಿ. ಸೊ ಹಾಗೆ ನಾನು ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡೆ. ನಾನೇನು ರೆಗ್ಯುಲರಾಗಿ ಕ್ಲೀನ್ ಮಾಡೋದು ಕಿಚನ್ನ ಆ ಥರ ಏನಿಲ್ಲ, ಅಮ್ಮ ಮಾಡ್ಕೋತಾರೆ. ಇವತ್ತು ಸಂಡೇ ಆಗಿರೋದ್ರಿಂದ ನಾನೇ ಕ್ಲೀನ್ ಮಾಡಿದೆ. ಅತ್ತೆ ಊರಿಂದ ನಾಟಿ ಕೋಳಿ ಸಾಂಬಾರು ತೊಗೊಬಂದಿದ್ರು, ಸಂಡೇ ಸ್ಪೆಷಲ್ಲು. ಸೊ ಹಾಗೆ ತಿಂದ್ಕೊಂಡು ಈ ದಿನನ ಎಂಡ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you so much.